ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡೋದಕ್ಕೆ ಸಿದ್ಧನಾಗಿ ಬಂದಿದ್ದೇನೆ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ, ಈ ಯಾವುದೇ ಒಂದು ದಾವದಲ್ಲಿ ವಿವಾದಾಂಶ ಇಲ್ಲದೆ ಅಥವಾ ಪ್ರತಿವಾದಿಯ ತಕರಾರಿಲ್ಲದೆ ಲಿಮಿಟೇಷನ್ ಮೇಲೆ ಕಾಲಮಿತಿಯ ಕಾರಣಕ್ಕೆ ದಾವನ ವಜಾ ಮಾಡಬಹುದೇ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ಕೂತಿದ್ದೀನಿ. ಈ ಬಗ್ಗೆ ಇತ್ತೀಚಿನ ಅಂದರೆ ಇದೇ ತಿಂಗಳಲ್ಲಿ ಬಂದಿರತಕ್ಕಂಥ ಸುಪ್ರೀಂ ಕೋರ್ಟ್ನ ಒಂದು ಜಡ್ಜ್ಮೆಂಟ್ ಕೂಡ ಇದೆ. ಆ ಜಡ್ಜ್ಮೆಂಟ್ನ ಆಧಾರದ ಮೇಲೆ ಈ ಮಾತನ್ನು ಆಡೋಕ್ಕೆ ಕೂತಿದ್ದೇನೆ. ನಿಮಗೆಲ್ಲ ಗೊತ್ತಿದೆ, ಯಾವುದೇ ದಾವ ಹಾಕೋದಕ್ಕೆ, ಅಪೀಲ್ ಹಾಕೋದಕ್ಕೆ, ಅರ್ಜಿ ಹಾಕೋದಕ್ಕೆ ಒಂದು ಕಾಲಮಿತಿನ ನಮ್ಮ ಕಾನೂನು ಮಾಡಿದವರು ಫಿಕ್ಸ್ ಮಾಡಿದ್ದಾರೆ ಲಿಮಿಟೇಷನ್ ಆ್ಯಕ್ಟಲ್ಲಿ, ಗೊತ್ತಾಯ್ತಾ? ಆ ಪ್ರಕಾರವೇ ಹಾಕಬೇಕು. ನಾವು ಆ ಕಾಲಮಿತಿಯೊಳಗೆ ಯಾವುದೇ ದಾವಾನ, ಅರ್ಜಿನ ಅಥವಾ ಅಪೀಲ್ನ ಹಾಕ್ತಾ ಹೋದರೆ ಸಕಾರಣ ಕೊಡಬೇಕಾಗತ್ತೆ. ಆ ಸಕಾರಣ ಅಂತ ಆ ಕೋರ್ಟಿಗೆ ಅನಿಸಿದರೆ, ಮನವರಿಕೆ ಆದರೆ ಅವರು ಆ ಒಂದು ಏನು ವಿಳಂಬದ ಅವಧಿಯನ್ನು ಮನ್ನಾ ಮಾಡಬಹುದು. ಅದು ಕೂಡ ಅವಕಾಶ ಇದೆ. ಈಗ ಸಾಮಾನ್ಯವಾಗಿ ಮತ್ತೊಂದು ವಿಷಯ ನಾವು ಅಂದ್ಕೊಂಡಿರೋದೇನೆಂದರೆ, ಅಥವಾ ಬಳಕೆಯಲ್ಲಿರ್ತಕ್ಕಂಥದ್ದು, ನಮ್ಮ ತಿಳುವಳಿಕೆಯಲ್ಲಿರ್ತಕ್ಕಂಥದ್ದು ಏನಂದರೆ, ಈಗ ಯಾವುದೋ ಒಂದು ದಾವ ಹಾಕ್ತಾರೆ, ಅದಕ್ಕೆ ಕಾಲಮಿತಿ ಇರಲ್ಲಪ್ಪ, ಲಿಮಿಟೇಷನ್ ಇರಲ್ಲ, ಹಾಕ್ಬಿಟ್ಟಿದ್ದಾರೆ. ಆದರೆ ಎದುರಾಳಿ ಯಾರು ಪ್ರತಿವಾದಿ ಆ ಬಗ್ಗೆ ಯಾವುದೇ ತಕರಾರು ಹಾಕಿಲ್ಲ, ಅಂದರೆ ಕಾಲಮಿತಿ ಒಳಗಿಲ್ಲ, ವಜಾ ಮಾಡಿ ಅಂತೇನು ಹೇಳಿಲ್ಲ. ಆ ಕಾರಣದಿಂದಾಗಿ ಅದಕ್ಕೆ ವಿವಾದಾಂಶವನ್ನು ರಚನೆ ಮಾಡಿಲ್ಲ ಕೋರ್ಟ್. ಯಾಕಂದರೆ ವಾದಿ ಹೇಳಿ ಪ್ರತಿವಾದಿ ನಿರಾಕರಿಸಿದ್ರ ಆಧಾರದ ಮೇಲೆ ಕೋರ್ಟು ವಿವಾದಾಂಶ ರಚನೆ ಮಾಡುತ್ತೆ, ಇಶ್ಯೂಸ್ ಕೂಡ ಇಲ್ಲಪ್ಪ. ಅಂಥ ಸಂದರ್ಭದಲ್ಲಿ ಕೋರ್ಟು ವಿವಾದ ಇದು ಯಾವುದು ಲಿಮಿಟೇಷನ್ ಇಲ್ಲ, ಕಾಲಮಿತಿಯೊಳಗಿಲ್ಲ ದಾವ ಅಂಥೇಳಿ ಒಂದು ದಾವನ ಅಥವಾ ಅಪೀಲ್ನ ವಜಾ ಮಾಡೋಕ್ಕೆ ಬರುತ್ತೆಯೇ? ಇತ್ತೀಚೆಗೆ ತಮಿಳುನಾಡಿಂದ ಬಂದಂಥ ಒಂದು ಕೇಸಿತ್ತು. ಅದರಲ್ಲಿ ಏನಾಗುತ್ತೆ, ಅಲ್ಲಿ ಕೊಯಂಬತ್ತೂರು ಕೋರ್ಟ್ನಲ್ಲಿ ಒಬ್ಬರು ದಾವ ಹಾಕ್ತಾರೆ. ಏನಂತ, ಪಾರ್ಟಿಷನ್ ಮಾಡಿಕೊಡಿ, ಮತ್ತು ಯಾವುದೋ ಒಂದು ಡಿಗ್ರಿ ಆಗಿದೆ ಆಸ್ತಿಗೆ ಸಂಬಂಧಪಟ್ಟಂತೆ ಅದನ್ನು ಕ್ಯಾನ್ಸಲ್ ಮಾಡಿಕೊಡಿ ಅಂತ. ಅದು ವಜಾ ಆಗುತ್ತೆ. ವಜಾ ಯಾಕಂದರೆ ಕಾಲಮಿತಿಯ ಆಧಾರದ ಮೇಲೆ ಲಿಮಿಟೇಷನ್ ಇಲ್ಲ ಅಂತ ವಜಾ ಆಗುತ್ತೆ. ಮತ್ತು ಅವರು ಡಿಸ್ಟ್ರಿಕ್ಟ್ ಕೋರ್ಟಿಗೆ ಅಪೀಲ್ ಬರ್ತಾರೆ, ಅಲ್ಲೂ ಕೂಡ ವಜಾ ಆಗುತ್ತೆ. ಆದರೆ ಹೈಕೋರ್ಟಿಗೆ ಸೆಕೆಂಡ್ ಅಪೀಲ್ ಹೋಗ್ತಾರೆ. ಸೆಕೆಂಡ್ ಅಪೀಲ್ ಹೋದಾಗ ಹೈಕೋರ್ಟು ಅವರ ಒಂದು ಅಪೀಲ್ನ ಮನ್ನಾ ಮಾಡಿ, ಇಲ್ಲ ವಜಾ ಮಾಡಿ ತಪ್ಪು, ಹೊಸದಾಗಿ ವಿಚಾರಣೆ ಮಾಡಿ ಅಂತ ವಾಪಸ್ಸು ಟ್ರಯಲ್ ಕೋರ್ಟಿಗೆ ಕಳಿಸ್ತಾರೆ. ಅದರ ಆಧಾರದ ಮೇಲೆ ಅಥವಾ ಅದನ್ನು ಚಾಲೆಂಜ್ ಮಾಡಿ, ಸೆಕೆಂಡ್ ಅಪೀಲಲ್ಲಿ ಏನು ಜಡ್ಜ್ಮೆಂಟ್ ಆಯಿತು ಅದನ್ನು ಚಾಲೆಂಜ್ ಮಾಡಿ ಸುಪ್ರೀಂ ಕೋರ್ಟಲ್ಲಿ ಅವರು ಸಿವಿಲ್ ಅಪೀಲ್ ಹಾಕಿದ್ದಾರೆ. ಆ ಸಿವಿಲ್ ಅಪೀಲ್ ಅಂದರೆ Civil Appeal number 5131/2025, party ಹೆಸರು ಆರ್ Nagaraj, ತಮ್ಮ ವಾರಸುದಾರರ ಮೂಲಕ, ಅಂದರೆ ತೀರೋಗಿದ್ದಾರೆ ಅವರು, ಮತ್ತು ವರ್ಸಸ್ ರಾಜಮಣಿ ಅಂಡ್ ಅದರ್ಸ್ ಅಂತ. ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಬಂದಂಥ ಪ್ರಶ್ನೆ, ಕೋರ್ಟು ವಿವಾದಾಂಶಗಳ ರಚನೆ ಮಾಡದೆ ಅಥವಾ ಎದುರಾಳಿ ತಕರಾರು ಹಾಕದೆ ಒಂದು ದಾವವನ್ನು ವಜಾ ಮಾಡಬಹುದೇ, ಕಾಲಮಿತಿಯಲ್ಲಿಲ್ಲ ಅಂಥೇಳಿ, ಅದಕ್ಕೆ ಅಧಿಕಾರ ಇದೆಯೇ ಅನ್ನುವಂಥದ್ದು. ಅದಕ್ಕೆ ಸಿಕ್ಕಂಥ ಒಂದು ಕಾನೂನು ಈ ಸಂದರ್ಭಕ್ಕೆ ಅಳವಡಿಸುವಂಥ ಅನ್ವಯಿಸುವಂಥ ಕಾನೂನು ಅಂದರೆ ಲಿಮಿಟೇಷನ್ ಆ್ಯಕ್ಟಿನ ಸೆಕ್ಷನ್ 3. ಸೆಕ್ಷನ್ 3 ಏನು ಹೇಳುತ್ತೆ? ಯಾವುದೇ ದಾವಾ, ಅರ್ಜಿ, ಅಪೀಲು ಕೋರ್ಟಿನ ಮುಂದೆ ಬಂದಾಗ ಅದಕ್ಕೆ ವಿಪುಲವಾದ ಅಧಿಕಾರ ಇರುತ್ತೆ. ಅದು ಯಾರು ತಕರಾರು ಹಾಕಲಿ ಬಿಡಲಿ, ಯಾರಾದರೂ ಕೋರ್ಟಿನ ಗಮನಕ್ಕೆ ತರಲಿ ಬಿಡಲಿ, ಕೋರ್ಟಿನ ಗಮನಕ್ಕೆ ಆ ವಿಷಯ ಬಂದರೆ, ಅಂದರೆ ಇರ್ತಕ್ಕಂಥ ಅಪೀಲು ಅಥವಾ ದಾವಾ ಕಾಲಮಿತಿಯ ಒಳಗಿಲ್ಲ, ಮೀರಿ ಹಾಕಲಾಗಿದೆ ಅಂತ ಕೋರ್ಟಿಗೆ ತೀರ್ಮಾನಕ್ಕೆ ಬಂದರೆ, ಅನಿಸಿದರೆ, ಮನವರಿಕೆ ಆದರೆ ಅದು ಅಪೀಲ್ನ ಅಥವಾ ದಾವಾನ ವಜಾ ಮಾಡ್ಬೋದು ಅಂತ ಹೇಳುತ್ತೆ. ಅದು ಅಪರಿಮಿತ ಒಂದು ಪವರನ್ನು ಕೊಟ್ಟಿದೆ, ಅಬ್ಸಲ್ಯೂಟ್ ಪವರ್ ಅಂತೀವಲ್ಲ, ಆ ಥರ ಪವರ್ನ ಸೆಕ್ಷನ್ 3 ಕೊಟ್ಟಿದೆ. ಅದನ್ನು ವಿಸ್ತರಿಸಿ ಕೋರ್ಟು ಈ ಕೇಸಿಗೆ ಅನ್ವಯ ಮಾಡಿ, ಗೊತ್ತಾಯ್ತಾ, ಈ ಕೇಸಲ್ಲಿ ಜಡ್ಜ್ಮೆಂಟ್ ಮಾಡಿರ್ತಕ್ಕಂಥ ತಪ್ಪು. ಸೆಕೆಂಡ್ ಅಪೀಲಲ್ಲಿ ಹೈಕೋರ್ಟ್ನವರು ಈಗ ಕಾಲಮಿತಿಯೊಳಗಿಲ್ಲ ಅಂಥೇಳಿ ವಜಾ ಮಾಡಿದ್ದಾರೆ. ಆ ಕಾಲಮಿತಿಯೊಳಗೆ ಇಲ್ಲ ಅಂಥೇಳಿ ಅವ್ರು ಹೇಳಬೇಕಾದ್ದಿಲ್ಲ, ಎದುರಾಳಿ ಹೇಳಬೇಕಾದ್ದಿಲ್ಲ, ಅಥವಾ ವಿವಾದಾಂಶ ರಚನೆ ಆಗಬೇಕಾದ್ದಿಲ್ಲ. ಸೆಕ್ಷನ್ 3 ಲಿಮಿಟೇಷನ್ ಆ್ಯಕ್ಟು ಕೋರ್ಟ್ಗೆ ಒಂದು ಅಧಿಕಾರ ಕೊಡುತ್ತೆ. ಅದು ಆ ಒಂದು ದಾವಾ ಅಥವಾ ಅಪೀಲು, ಗೊತ್ತಾಯ್ತಾ, ಅದು ಕಾಲಮಿತಿಯೊಳಗಿಲ್ಲ ಅಂತ ಅದಕ್ಕೆ ಅನಿಸಿದರೆ, ಅದಕ್ಕೆ ಆಧಾರಗಳಿದ್ದರೆ, ಗೊತ್ತಾಯ್ತಾ, ಯಾರೇ ತಕರಾರು ಮಾಡಲಿ ಬಿಡಲಿ, ವಿವಾದಾಂಶ ಇರಲಿ ಬಿಡಲಿ, ಅದು ವಜಾ ಮಾಡ್ಬೋದು. ಆದ್ದರಿಂದ ಈ ತರಹ ದಾವಾನ ವಜಾ ಮಾಡ್ತಕ್ಕಂಥ ಒಂದು ಅಧಿಕಾರ ಅದಕ್ಕಿದೆ. ಆದ್ದರಿಂದ ಈ ಮೆಡ್ರಾಸ್ ಹೈಕೋರ್ಟ್ ಮಾಡಿದಂಥ ಎರಡು ಸೆಕೆಂಡ್ ಅಪೀಲಲ್ಲಿ ಮಾಡಿದಂಥ ಆರ್ಡ್ರ್ ತಪ್ಪು ಅಂಥೇಳಿ ತೀರ್ಪು ಕೊಟ್ಟಿದೆ. ಆ ದಾವಾ ವಜಾಗಿದ್ದು ಕರೆಕ್ಟು ಅನ್ನುವಂಥ ಟ್ರಯಲ್ ಕೋರ್ಟು ಮತ್ತು ಫಸ್ಟ್ ಅಪೀಲೇಟ್ ಕೋರ್ಟ್ ಅಂತೇನು ಹೇಳ್ತೀವಲ್ಲ, ಮೊದಲ ಅಪೀಲ್ ಕೋರ್ಟು, ಅದು ಮಾಡಿದಂಥ ಜಡ್ಜ್ಮೆಂಟ್ಗಳು ಕರೆಕ್ಟಾಗಿದೆ ಅನ್ನುವಂಥ ಒಂದು ಮಾತನ್ನು ನೀಡಿ ತೀರ್ಪನ್ನು ಕೊಟ್ಟಿದೆ. ಇದರ ತಾತ್ಪರ್ಯ ಇಷ್ಟೇ, ನಾನು ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ. ಏನಂದರೆ, ಯಾವುದೇ ಅಪೀಲು, ಯಾವುದೇ ದಾವ, ಯಾವುದೇ ಅರ್ಜಿ ಕಾಲಮಿತಿಯೊಳಗೆ ಹಾಕಬೇಕು. ಒಂದು ವೇಳೆ ಕಾಲಮಿತಿಯೊಳಗೆ ಹಾಕದೆ ಹೋದರೆ ಆಗ ಎದುರಾಳಿ ಅದನ್ನು ಕೋರ್ಟಿನ ಗಮನಕ್ಕೆ ತಂದು ವಿವಾದಾಂಶ ಆಗೋ ರೀತಿ ನೋಡ್ಕೋಬೇಕು, ಅಥವಾ ಪ್ರಿಲಿಮಿನರಿ ಇಶ್ಯೂ ಆಗೋ ಥರ ನೋಡ್ಕೋಬೇಕು. ಒಂದು ವೇಳೆ ಪ್ರಿಲಿಮಿನರಿ ಇಶ್ಯೂ ಆಗೋ ಥರನೂ ನೋಡ್ಕೊಳ್ಳಿಲ್ಲಪ್ಪ, ತಕರಾರು ಹಾಕಲಿಲ್ಲ, ವಿವಾದಾಂಶವೂ ಇರಲ್ಲ ಆ ವಿಷಯದ ಮೇಲೆ, ಆದರೂ ಕೂಡ ಕೋರ್ಟು ಇದನ್ನು ಗಮನಿಸಿ ವಜಾ ಮಾಡ್ಬೋದು ಅಂದರೆ ವಜಾ ಮಾಡಬಹುದು. ಕೋರ್ಟಿಗಿರ್ತಕ್ಕಂಥ ಅಪರಿಮಿತ ಒಂದು ಪವರು, ಅಧಿಕಾರ, ಹಕ್ಕು ಸೆಕ್ಷನ್ 3 ಲಿಮಿಟೇಷನ್ ಆ್ಯಕ್ಟ್ ಕೊಡುತ್ತೆ ಅನ್ನುವಂಥ ಮಾತು. ಇಷ್ಟು ಈ ವಿಷಯದ ಬಗ್ಗೆ ತಮಗೆ ಸಂಕ್ಷಿಪ್ತವಾಗಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.